ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾನು ಬೆಳಗ್ಗೆ 10 ಗಂಟೆ ಐತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ನೋಡ್ರಿ, ಎಲ್ಲ ಕೆಲಸ ಆಗೈತಿ, ಬಾಂಡೆ ತಿಕ್ಕಿನಿ, ಎಲ್ಲ ಮಾಡೀನಿ. ಆಮೇಲೆ ಮತ್ತು ಬಾಂಡೆ ತಿಕ್ಕಲಕ್ಕ ನಳ ಹೋದಂದ್ರೆ ಮತ್ತು ನೀರು ಇರಂಗಿಲ್ಲ ಅಂತೇಳಿ ಬುಟ್ಟ್ಯಾಗನು ನೀರು ತುಂಬಿಟ್ಟೀನಿ ರೀ ನಾನು, ಬುಟ್ಟ್ಯಾಗ ಗುಂಡಿಗ್ಯಾಗ. ಮುಂಜಾನೆ ತಳಿ ಒಂದಿಷ್ಟು ರೊಟ್ಟಿ ಮಾಡಿದ್ರಿ ನಾನು. ನೋಡ್ರಿ, ಒಂದು ತೊಡೆ ರೊಟ್ಟಿ ಮಾಡಿದ್ರಿ. ಅವ್ರಿಗೂ ಆತ ನಮಗೂ ಉಳ್ಳಕ್ ಆತ ಅಂತೇಳಿ. ರಾತ್ರಿದು ಒಂದು ಸ್ವಲ್ಪ ಮೊಟ್ಟೆ ಸಾರು ಇತ್ತು ರೀ, ಅದಕ್ಕೆಲಾಗ ಅವರು ಮೊಟ್ಟೆ ಸಾರ ಇದು ಕಟ್ಕೊಂಡು ಹೋಗ್ಯಾರ್ರಿ ರೊಟ್ಟಿ. ಅನ್ನ ಮಾಡಿಲ್ರಿ ಇವಾಗ, ಮಧ್ಯಾಹ್ನ ಅಡಿಗೆ ಮಾಡ್ಬೇಕನ್ನತ್ತೀನಿ ರೀ. ಒಂದು ಸ್ವಲ್ಪ ಆಲೂಗಡ್ಡೆ, ಬಟಾಟಿ, ಆಮೇಲೆ ಉಳ್ಳಾಗಡ್ಡೆ ಹಾಕ್ಯಾರೆ ಪಾಡೆ ಕೊಟ್ಟು ಅನ್ನ ಮಾಡ್ಬೇಕನ್ನತ್ತೀನಿ ರೀ ಇವಾಗ. ಮಧ್ಯಾಹ್ನ ಬಿಸಿ ಬಿಸಿದು ಮಾಡ್ಕ್ಯಾರೆ ಅಷ್ಟೇ ಉಣಾದ್ರಿ ಸ್ವಲ್ಪ ಸ್ವಲ್ಪ. ನಾವು ರಚ್ಚು ಮೂರೇ ಜನ ಇರ್ತೇವಲ್ರಿ. ರಚ್ಚುನು ಉಂಡ್ರು ಉಣ್ತಾ, ಉಳಿಕ ಇಲ್ಲ. ನಮ್ಮ ರಚ್ಚು ನಿಮಗೆ ಏನು ಮಾಡ್ತಾ ತೋರಿಸ್ತೀನಿ ಬರ್ರಿ ನಾನು. ಬೈಲಿ, ಏನು ಮಾಡತ್ತೀವಿ? ಆಕಿ ಏನು ಮಾಡತ್ತಾಳ ನೋಡ್ರಿ ಇಲ್ಲಿ. ಏನು ಮಾಡತ್ತಿ? ಹಚ್ಕೋ. ಮೇಕಪ್ ಮಾಡ್ಕೊಲ್ತಾಳ್ರಿ ಈಕಿ. ನಮ್ಮ ರಾಧಿಕಾಗತ್ತೆ ತೊಗೊಂಡಿದ್ರಿ ಅದು ನಾನು. ಅದು ಈಕಿನೂ ಆಯ್ತು, ರಾಧಿಕನೂ ಆಯ್ತು. ಬರೇ ಯಾವಾಗ ನೋಡಿದ್ರು ಮಮ್ಮಿ ಮೇಕಪ್ ಮಾಡು, ಮೇಕಪ್ ಮಾಡು ಅಂತ ಈಕೆ ಹಚ್ಕೋದ. ನನಗೆ ಹಚ್ಲಿಕ್ಕೆ ಬರ್ತಾ. ತೆಗಿವಾ, ಹತ್ತು ಹಚ್ಕೋಬಾರ್ದು. ಛೀ, ಬಾಯಲ್ಲಿ ಒರೆಸ್ತೀನಿ ಬಾ. ತೆಗಿದಿ ಶಾದು, ನಿನ್ ಮೇಕಪ್ ತೊಗೊಂಡ ಈಕಿ. ಮುಚ್ಚು. ಏ, ಬಿಡು ಬಿಡು ಬಿಡು. ನಾ ಹಚ್ಕೊಲ್ಲ ಮಾಡ್ತೇನೆ ಬಿಡು. ನಾ ಹಚ್ಕೊಲ್ಲ ಮಾಡ್ತೀನಿ. ಹ್ಞೂ, ಇರು, ಗಪ್ ಗಪ್. ನಾ ಹಚ್ಚು, ಆಕಿ ಹಚ್ಚು ಸುಡಲ್ಲ. ನಾ ಅದು ಹೊಡಿಬೇಡ ನೀ, ಅಕ್ಕಂದು ಹೊಡಿಬೇಡ. ನೋಡ್ರಿ, ಆಕಿ ಕೊಡಲ್ಲ ಅದು. ನೋಡ್ರಿ ಈಕಿ ನಮ್ಮ ರಚ್ಚು. ಆಕಿ ಅಳ್ಕೊಂಡ್ ನಿಂತಾಳ ಇವಾಗ. ಈಕೆ ಕೊಡಲ್ಲ ಈಗ. ಹೋಗಿ ಹೊಡಿಬಾರ್ದು ಆತ ಶಾಣೆ. ಆಕಿ ಏನು ಮಾಡಲ್ಲ. ಮುಚ್ಚು ಮುಚ್ಚದು. ದಿನಂಪ್ರತಿ ಇದೇ ಜಗಳ ಅದ ರೀ ಇವ್ರದ್ದು. ಆಕಿ ಈಕಿ ಈಕಿ ಕಸ್ಕೊಳ್ಳೋದು, ಆಕಿದ ಆಕಿ ಕಸ್ಕೊಳ್ಳೋದು. ಅದ್ರ ನಮ್ಮ ರಚ್ಚು ಭಾಳ ಬೇರ್ಕ್ಯಾಳ್ರಿ. ನಮ್ಮ ಶಾದಾವ್ ಹತ್ರ ಏನು ಕೊಡಲ್ಲ. ನಾವು ನಿಂಗೆ ಮತ್ತೊಂದು ದಿವ್ಸ ಕೊಡ್ತೀನಿ ಗಪ್ಪು, ಹೊಸ ಥರಮ್ ನಾವು. ಅದು ಹಳಿ ಆಗ್ಯದ, ಆಕಿ ಹಚ್ಕೊಂಡಾಳ, ಎಲ್ಲ ಹಳಿ ಆಗ್ಯದ ಅದು. ಹಚ್ಕೋಬೇಡ ರಚ್ಚು, ಹಚ್ಕೋಬೇಡ. ಅರ್ಬಿ ಎಲ್ಲ ಒಗ್ದೇನ್ರಿ ನಾನು, ಜಲ್ದಿ ನೀರಿದ್ದು ಅಂತೇಳಿ. ಇನ್ನು ಬೆಳಗ್ಗೆ 9ರ ತನಕ ನೀರಿದ್ದು ರೀ, ಅದಕ್ಕೆಲ್ಲ ಜಲ್ದಿ ಒಗ್ದು ಹಾಕಿದ. ನಿನ್ನೆ ಮಳೆ ಜಾಸ್ತಿ ಬಂದಿತ್ತಲ್ರಿ. ಅಂದ್ರೆ ನಿನ್ನೆ ಮಧ್ಯಾಹ್ನ ತನಕ ಮಳೆ ಬಂದಿತ್ತು ರೀ ಕಡೆ. ಅದ್ರ ಕಲೆಗೆ ನಾನು ಬಟ್ಟೆ ಇಲ್ಲೇ ಹೊರಗೆ ಹಾಕಿದ. ಇವಾಗ ಬಿಸಿಲು ಬಿದ್ದದ್ರಿ ಜಾಸ್ತಿ ಇವತ್ತು. ಅದಕ್ಕಲೆಗೆ ಬಟ್ಟೆ ಒಗೆದು ಮಾಡಿ ಮ್ಯಾಲೆ ಹಾಕಿ ಬಂದೇನಿ ರೀ ನಾನು. ಇವತ್ತಂತೂ ಫುಲ್ ಬಿಸಿಲು ಬಿದ್ದದ್ರಿ, ಚಂದ ಬಿಸಿಲು ಬಿದ್ದೈತಿ. ಅದಕ್ಕೆಲ್ಲ ಬಟ್ಟೆನೂ ಚಂದ ಒಣಗ್ತಾವ ಅಂತೇಳಿ ಮ್ಯಾಲೆ ಹಾಕಿ ಬಂದೇನಿ ರೀ ನಾನು. ಮಾಮನ ಕೆಲ್ಸಕ್ಕೆ ಹೋಗ್ಯಾರ್ರಿ. ರಾಯಣ್ಣ ಹೋಮ್ವರ್ಕ್ ಮಾಡತ್ತಾನ ರೀ ಅವ್ನು. ಸಾಲಿ ಹೋಮ್ವರ್ಕ್ ಒಂದದಲ್ರಿ. ಮತ್ತು ಜಾತ್ರೆ ಒಳಗೆ ಹೋದೆ ಅಂದ್ರೆ ಹೋಮ್ವರ್ಕ್ ಒಂದು ಇಲ್ಲಿ ಕಂಪ್ಲೀಟ್ ಇಲ್ಲೇ ಕಂಪ್ಲೀಟ್ ಮಾಡ್ದಂದ್ರೆ ಮತ್ತೆ ಅಲ್ಲಿ ಹೋಗಿ ಏನಿದೆ ಇರಂಗಿಲ್ಲ. ದಿನ ಬರ್ತೀವಿ ಅವನಿಗೆ ಬರೀ ಬರೀ ಅನ್ನೋದೈತ್ರಿ ನಮ್ದಂತ್ರು. ಒಂದಿನ ಬರೀಲಿಲ್ಲ ಅಂದ್ರೆ ತರಕ್ ಹಾರ್ದಂದ್ರೆ ನಾವು ಬರೀ ಅಂದೇವಂದ್ರೆ ಎಲ್ಲ ಬರ್ದೀನಿ ಎಲ್ಲ ಬರ್ದೀನಿ, ಒಂದು ಪೇಜ್ ಬರ್ದಂದ್ರೆ ಎರಡು ಪೇಜ್ ಬರ್ದೀನಿ ಅಂತ ಸುಳ್ಳು ಹೇಳ್ತಾನೆ ರೀ ಅವನು. ಅದ್ರ ಕಲೆಗೆ ಅವ್ನಿಗೆ ಬರ್ಲಿಕ್ಕೆ ಹಚ್ಚೀನಿ ರೀ. ಇವಾಗ ಬರ್ಯಾಕತ್ತಾನ ರೀ ಅವನು. ಇವರು ಆಡಾಕತ್ತಾರ. ನಂದು ಎಲ್ಲ ಕೆಲಸ ಆಗೈತ್ರಿ. ಇವಾಗ ಮ್ಯಾಲ ಬಟ್ಟೆ ಒಣಗಾನ ಬಟ್ಟೆ ತೊಗೊಂಬರ್ಬೇಕ್ರಿ. ಬಟ್ಟೆ ತೊಗೊಂಬಂದ್ಕೆರೆ ಮತ್ತು ಇವರಿಗೆ ಮಧ್ಯಾಹ್ನ ಕಡೆಗೆ ಅಡುಗೆ ಮಾಡ್ಬೇಕ್ರಿ ಏನ್ರಿ. ಈಗಂದ್ರೆ ಬೆಳಗ್ಗೆ ನಿನ್ನೆ ಸಂಜೆ ಮಾಡಿ ಮೊಟ್ಟೆ ಸಾರಿತ್ರಿ, ಅದಿಟ್ಟು ಉಂಡಾರಿ. ಈಗ ಉಂಡಿಕೆರೆ ರೊಟ್ಟಿ ಅದಾವ್ರಿ, ಬರೀ ರೊಟ್ಟಿ ಉಣಕ್ಕಾಗಲ್ಲಲ್ರಿ. ಅದಕ್ಕೆ ಬಿಸಿ ಅನ್ನ ಮಾಡ್ದಂದ್ರೆ ಅನ್ನ ಉಣ್ತಾರೆ ಅವ್ರು, ಬಿಸಿ ಬಿಸಿ ಅನ್ನ. ಇವಾಗ ಟೈಮ್ ಬಂದು 12, 1 ಗಂಟೆ ಆಲಾಗತ್ತೈತ್ರಿ. ಆಗಳ ಆಗಳೇ ಒಣಗಿ ಬಂದಿನಲ್ರಿ, ಒಂದು ಸ್ವಲ್ಪ ಇನ್ನೂ ಹಸಿ ಇರ್ತಾವ. 1:30ಗೆ 2ಕ್ಕೆ ಹೋಗಿ ಬಟ್ಟೆ ತಗೊಂಡು ಬಂದ್ಕೆರೆ ಅವ್ರಿಗೆ ಅನ್ನ ಮಾಡ್ತೀನಿ ರೀ. ಅನ್ನನೂ ರೆಡಿ ಆಗ್ತದೆ. ಆಮೇಲೆ ಬಟ್ಟೆನೂ ಒಣಗಿರ್ತಾವೆ, ಹೋಗಿ ಬಟ್ಟೆ ತೊಗೊಂಬರ್ತೀನಿ. ತಳಗ ಒಂದು ತೊಳೆ ಸಣ್ಣ ಸಣ್ಣ ಹಾಕೀನಿ ರೀ, ಯಾಕಂದ್ರೆ ಮ್ಯಾಲೆ ಆಗದಾದ್ರೆ ಗಾಳಿ ಬಿಡ್ತಂದ್ರೆ ಬ್ಯಾರೆಯವ್ರ ಮ್ಯಾಗೆ ಮೇಲೆ ಹೋಗ್ಬಿಡ್ತಾರೆ. ಅದ್ರ ಕಲೆಗೆ ಸಣ್ಣ ಸಣ್ಣ ಇಲ್ಲೇ ತಳಗ ಬಾಜುಕ್ ಹಾಕಿನ ನಾನು, ಮ್ಯಾಲ ದೊಡ್ಡ ದೊಡ್ಡ ಇದು ಹಾಕೀನಿ ರೀ. ಹಿಂದೆ ಕಡೆ ಹೋಗ್ಕೆರೆ ಎಲ್ಲ ಬಟ್ಟೆ ತಗೊಂಡು ಮಾಡಿ ಬರ್ತೀನಿ ರೀ ನಾನು. ಮತ್ತು ಇವ್ರಿಗೆ ಅನ್ನ ಎಲ್ಲ ಮಾಡ್ಕೊಡ್ತೀನಿ. ಬೆಂಗ್ಳೂರು ಬಂದಾಕಂತ್ರ ನಮ್ದಂತ್ರ ಜೀವನ ಚಂದ ನಡ್ಲತ್ತದ ರೀ ಅಷ್ಟು ಮಂದಿದು. ನಮ್ಮ ಫ್ಯಾಮಿಲಿ ಅಂತ್ರ ಖುಷಿಯಾಗಿದ್ದೇವೆ ರೀ. ಅಂದ್ರೆ ಇಲ್ಲಿ ಬಂದ ಕೆರೆ ಬಾಡಿಗೆ ಇಷ್ಟೇ ಕಷ್ಟ ಐತ್ರಿ ನಮ್ಗೆ. ಸ್ವಂತ ಮನೆ ಇತ್ತಂದ್ರೆ ಇನ್ನೂ ತೀರಾ ಖುಷಿಯಾಗಿರ್ತಿದ್ದೇವೆ ರೀ. ಇಲ್ಲಿ ಬಾಡಿಗೆ ಕಟ್ಟೋದಲ್ರಿ, ಅದಕ್ಕೆ ಒಬ್ಬರ ಮೇಲೆ ನಡೆಯಂಗಿಲ್ಲ ಅಂತೇಳಿ. ಮತ್ತು ಜಾತ್ರೆಯಾಗ ನಾವು ಜಾತ್ರೆ ಅಂದ್ರೆ ನಮ್ಮ ಊರು ಜಾತ್ರೆ ಬತ್ತಂದ್ರೆ ಕೂಡ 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 ಈಗ ನಮ್ಮ ಊರು ಜಾತ್ರೆ ಬತ್ತಂದ್ರೆ ಬಿಡಾಪ್ಲೆ ಇಲ್ರಿ, ನಾವು ಹೋಗೇಬೇಕ್ರಿ. ದೂರ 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 ಊರಿಂದ ಬರ್ತಾರತ್ತ, ನಾವು ಇದ್ರನು ಇಲ್ಲಿಗೆ ಬಂದ್ಕೆರೆ ಮತ್ತು ಜಾತ್ರೆಗೆ ಹೋಗ್ಲಿಲ್ಲ ಅಂದ್ರೆ ಇದಾಗ್ತದ್ರಿ. ಅದಕ್ಕೆ ಹೋಗ್ಬೇಕ್ರಿ ಜಾತ್ರೆನೂ. ಹೋಗಿ ಮಾಡಿ ಮತ್ತೆ ಬರೋದಾಯ್ತು ಬರೋದು, ಇಲ್ಲಿಕಂದ್ರೆ ಅಲ್ಲೇ ಎಲ್ರು ದುಡಿಯೋದು ಸಿಕ್ತಂದ್ರೆ ದುಡಿಯೋದಿರ್ರಿ, ಇಲ್ಲಿಕಂದ್ರೆ ಇಲ್ರಿ. ಊರಾಗೆ ಇರ್ಬೇಕಾಗ್ತದ ನಾವು. ಇಲ್ಲಿ ಬಾಡ್ಗೆ ಭಾಳ ತುಟ್ಟ್ಯದ್ರಿ. ನಾವು ನಾಲ್ಕು ಜನ ಮನ್ಯಾಗ ಕೂತು ಉಣೋದು, ಅವ್ರೊಬ್ಬರೇ ದುಡಿಯೋದಂದ್ರೆ ಆಗಲ್ರಿ. ಇಲ್ಲಿ ಬೆಂಗಳೂರಾಗ ಇರ್ಬೇಕಾದ್ರೆ ಇಬ್ಬರೇ ಗಂಡ ಹೆಂಡ್ತಿ ಇರ್ಬೇಕ್ರಿ, ಇಬ್ಬರು ದುಡಿಯೋರು ಇರಬೇಕು ಅಂದ್ರೆ ಚಂದ ರೀ. ಒಬ್ರು ದುಡಿಯೋರು ಮಕ್ಕಳು ತೊಗೊಂಡು ಮನ್ಯಾಗ ಇರೋದಂದ್ರೆ ನಡೆಯಲ್ರಿ ಇಲ್ಲಿ, ಭಾಳ ಹೈರಾಣ ಬರ್ತದ್ರಿ ಇಲ್ಲಿಕಂದ್ರೆ. ಅದಕ್ಕಲಾಗೆ ನೋಡಣ್ರಿ, ಜಾತ್ರೆಗಾನ ಬಂದ್ರೆ ಬರ್ತೇವೆ, ಬರ್ಲಿಕ್ಕಿಲ್ಲ. ಅದಕ್ಕೆ ನಿಮ್ಮ ಕೂಡ ಅಂದ್ರೆ ಮೊನ್ನೆ ಕಮೆಂಟ್ದಾಗ ಕೇಳಿದ್ರಿ ನೀವು, ನೀವು ಮನ್ಯಾಗೆ ಇರ್ತಿದ್ರಿ, ಚಿಕ್ಕೋಳವ ಹೆಂಗೆ ಹೋಗ್ತೀರ ಅಂತೇಳಿ. ಅದಕ್ಕೆ ಚಿಕ್ಕೋಳವ ಅಂತೇಳಿ ಅವ್ರು ನಾವು ಮನೆಗೆ ಬಿಟ್ಟರೆ ಒಂದು 2-3 ವರ್ಷ ಐತ್ರಿ ನಾ ಮನೆಗೆ ಇದ್ದೀನಿ. ಇವಾಗ ಎಲ್ಲಿ ಹೋಗಿಲ್ಲ, ಅವ್ರು ಒಬ್ಬರೇ ಹೋಗ್ತಿರ್ರಿ. ಊರಾಗಾದ್ರೆ ನಮ್ಮದು ಸ್ವತಃ ಮನೆ ಇರ್ತಿತ್ತು, ನಡೀತಿತ್ತು. ಇಲ್ಲಾದ್ರೆ ಬಾಡಿಗೆ ಮನೆ ಅದಲ್ರಿ, ಅದ್ರ ಕಲೆಗೆ ನೋಡಮ್ರಿ ಇನ್ನು ಏನೇನು ಆಗ್ತದ ಮುಂದಿನ ಮುಂದೆ. ಶಿವಾಯ ನಮಃ. ಇವ್ರಿಗೆ ಇವಾಗ ನಾನು ಎಲ್ಲ ತರಕಾರಿ ಅಂತ ಕಟ್ ಮಾಡ್ಕೋದ್ರಾಗ ಎಲ್ಲ ಲೇಟೇ ಆಗ್ತದೆ ರೀ. ಕಟ್ ಮಾಡಿಟ್ಟಂದ್ರೆ ಆಮೇಲೆ ಪಟಕನ್ ಪಾಣಿ ಹೊಡೆದು ಕುದಿಸ್ಕೆರೆ. ಊರಾಗಾದ್ರೆ ಕುಕ್ಕರ್ ಇತ್ತಿತ್ತು, ಕುಕ್ಕರ್ದಾಗ ಗ್ಯಾಸ್ ಮೇಲೆ ಇಟ್ಕರ್ ಕುದಿಸ್ತಿದ್ದ. ಇಲ್ಲಿ ಬೋಗಣಿ ಅವರಿ ಕುಕ್ಕರ್ ತೊಗೊಂಬಂದಿಲ್ಲ ನಾನು, ಬೋಗಣಿ ತಂದೀನಿ, ಬೋಗಣಿಗೆ ಕುದಿಸ್ಬೇಕ್ರಿ ಅನ್ನ. ರಚು ಜಾಸ್ತಿ ಹಚ್ಕೋಬೇಡ ಬಿಡು, ಜಾಸ್ತಿ ಹಚ್ಕೊಳಕತ್ತಾಳ್ರಿ ಆಕೆ ಅಂತ. ನಾ ವರ್ಷ ವರ್ಷ ಮತ್ತೆ ಹಚ್ಕೊಳಕತ್ತಾಳ. ಆಮೇಲೆ ಹೋಗಿ ಬಟ್ಟೆ ಎಲ್ಲ ತೊಗೊಂಬರ್ತೀನಿ ರೀ ನಾನು. ಇವಾಗ ನಾನು ಅಡುಗೆ ಮಾಡಕ್ಕೆ ಅನ್ನ ಮಾಡಕ್ಕೆ ರೀ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಅನ್ನ ಮಾಡ್ಬೇಕಲ್ರಿ, ಪಾಣೆ ಕೊಟ್ಟ ಅನ್ನ ಅದಕ್ಕೆ. ಆಮೇಲೆ ಈ ಕಡೆ ಎಣ್ಣೆ ಎತ್ತ ಕಾಯ್ಲಕ್ಕೆ ಇಟ್ಟೀನಿ ನೋಡ್ರಿ ನಾನು. ಇವಾಗ ಎಣ್ಣೆ ಕಾಯಿಸಿ ಅದು ಎಣ್ಣೆ ಗರಂ ಆಗಾನ ಜೀರಿಗೆ ಸಾಸ್ವೆ ಹಾಕಿ ಪಾಣೆ ಹೊಡಿತೀನಿ ರೀ ಇವಾಗ.
ನೋಡ್ರಿ, ಇವಾಗ ಎಣ್ಣೆ ಗರಂ ಆಗ್ಯದ. ಇವಾಗ ಅದಕ್ಕೆ ಜೀರಿಗೆ ಸಾಸಿವೆ ಹಾಕೋತೀನಿ ರೀ ಫಸ್ಟ್. ಜಲ್ದಿ ಕಾವಾತವ್ರಿ, ಬುಗೋಣಿ ತಳ್ಳಗಾಗೈತಿ, ಅದಕ್ಕೆ ಜಲ್ದಿ ಕಾವಾಗ್ಯದ. ಪಟಕನೆ ನಾನು ಎಲ್ಲ ಉಳ್ಳಾಗಡ್ಡಿ ಬಟಾಟಿ ಹಾಕೋತೀನಿ ರೀ. ನಾನು ಮೆಣಸಿನ್ಕಾಯಿ ತೊಗೊಂಡಿನಿ ರೀ, ಖಾರ ಪುಡಿ ಹಾಕಿ ಮಾಡ್ಬೇಕನ್ನತ್ತೀನಿ. ಉಳ್ಳಾಗಡ್ಡಿ ಆಮೇಲೆ ಒಂದು ಸ್ವಲ್ಪ ಬಟಾಟೆ ಹಾಕಿ ಒಂದು ಸ್ವಲ್ಪ ಕೆಂಪಗಾಗಬೇಕ್ರಿ ಎಣ್ಣೆಗ. ಚಂದ ಫ್ರೈ ಮಾಡ್ಕೊಂಡ್ರೆ ಮಸ್ತಾಗಿ ಅನ್ನ ರೆಡಿ ಆಗ್ತದ. ಆಮೇಲೆ ಇದಕ್ಕೆ ಇವಾಗ ಹಾಗೆ ಟಮಾಟೆ ಹಾಕೋತೀನಿ ರೀ. ನಾ ಮ್ಯಾಲ ಹೋಗಿ ಬಟ್ಟೆ ತೊಗೊಂಬರ್ಬೇಕು, ಇನ್ನ ಬಟ್ಟೆ ತೆಗಿಬೇಕು, ಇನ್ನ ಗಂಟಿ ಭಾಳ ಅದ ರೀ ನಂದು. ಆಗಳ ಆಗಳ ಕಸ ಹುಡುಗಿನಿ, ಮತ್ತೆ ಕಸ ಹಾಕ್ಯಾರ ಮನೆ ತುಂಬ ಅವರ. ಇವಾಗ ಕೊತ್ತಂಬರಿ ಹಾಕೋತೀನಿ ರೀ. ಇದಕ್ಕೊಂದು ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕೊಳಕತ್ತೀನಿ ರೀ ನಾನು. ಅನ್ನ ಟೇಸ್ಟ್ ಬರ್ತದ್ರಿ, ಅದಕ್ಕಾಗಿ ಬಿರಿಯಾನಿ ಮಸಾಲೆ ಹಾಕೋತೀನಿ ರೀ ನಾನು ಯಾವಾಗಲೂ ಪಾಣೆ ಕೊಟ್ಟು ಅನ್ನ ಮಾಡ್ದಂದ್ರೆ. ಒಂದು ಸ್ವಲ್ಪ ಅರ್ಶಿಣ ಹಾಕೋತೀನಿ ರೀ. ರಾಣ ಮೆಣಸಿನ್ಕಾಯಿ ಬ್ಯಾಡ ಅಂದ್ರೆ ಖಾರ ಪುಡಿ ಹಾಕ್ತಾ ಅಂತ ಹೇಳೀನಿ, ಸ್ವಲ್ಪ ಹಾಕಂತ ಹೇಳೇನ್ರಿ ಅವನು. ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ಅದಕ್ಕೆ. ಜಾಸ್ತಿ ಖಾರ ಆದ್ರೆ ಉಣಲ್ರಿ ಅವರು. ಎಲ್ಲ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಚಂದಾಗಿ. ಮಿಕ್ಸ್ ಮಾಡ್ಕೊಂಡ್ ಬಳಿಕ ಇದಕ್ಕೆ ನೀರು ಹಾಕೋತೀನಿ ರೀ ಇವಾಗ. ನೀರು ಹಾಕೊಂಡು ನೀರು ಒಂದು ಸ್ವಲ್ಪ ಕುದ್ದ ಬಳಕ ಅಕ್ಕಿ ತೊಳ್ಕೊಂಡು ಹಾಕೋತೀನಿ ರೀ. ಅಕ್ಕಿ ತೊಳ್ದು ಹಾಕಿಟ್ಕೆರೆ ನಾನು ಮ್ಯಾಲ ಹೋಗಿ ಬಟ್ಟೆ ತೊಗೊಂಡು ಮಾಡಿ ಬಂದ್ಕೆರೆ ಅನ್ನ ರೆಡಿ ಆಗ್ತದ್ರಿ ಎಲ್ಲರಿಗೆ. ಮತ್ತೆ ಕುದ್ದಿಗತ್ತಂದ್ರೆ. ಇವಾಗ ಅಕ್ಕಿ ತೊಳೆದು ಹಾಕೀನಿ, ಅದನ್ನು ಕುದಿಯಾಗತ್ತೈತ್ರಿ. ಇನ್ನು ಉಪ್ಪು ಹಾಕಿಲ್ಲ, ಉಪ್ಪು ಇಷ್ಟು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟಿಟ್ಟು ಉಪ್ಪು ಹಾಕೊಳಕತ್ತೀನಿ ರೀ. ನಾವು ಹೆಂಗೆ ಮಾಡ್ತೀವಲ್ರಿ ಪಾಣೆ ಕೊಟ್ಟು ಅನ್ನ, ಹಂಗೆ ನೀವು ಮಾಡಿರಿ ಮನ್ಯಾಗ. ಭಾರಿ ಅಂದ್ರೆ ಭಾರಿ ಆಗ್ತದೆ ಇದು ಅಂತೂ, ತುಂಬಾ ಟೇಸ್ಟಿ ಬರ್ತೈತ್ರಿ. ನಾವಂತೂ ಯಾವಾಗಲೂ ಇದೇ ಮಾಡ್ತೀವಿ. ನಮ್ಗೆ ಅನ್ನ ಇದ್ದಿದ್ದಿಲ್ಲ ನಡೆಯಲ್ರಿ. ರೊಟ್ಟಿ ಆಮೇಲೆ ಚಪಾತಿ ಏನು ಮಾಡಲಿಲ್ಲ ನಡೀತದೆ, ಅನ್ನ ಬೇಕ್ರಿ ನಮಗೆ ಫಸ್ಟ್. ಇವಾಗ ಇದಕ್ಕೆ ಕುದ್ಲಿಕ್ಕೆ ಬಿಟ್ಕೆರೆ ನಾನು ಇದು ತರ್ಲಿಕ್ಕೆ ಹೋಗ್ತೀನಿ ರೀ, ಮ್ಯಾಲೆ ಹೋಗಿ ಬಟ್ಟೆ ತರ್ಲಕ್ಕೆ ಹೋಗ್ತೀನಿ. ಬಟ್ಟೆ ತೊಗೊಂಬರ್ಬೇಕ್ರಿ. ಇವರು ನೋಡ್ರಿ ಇಲ್ಲಿ. ಹಾಯ್ ಶದು, ಏನು ಮಾಡತ್ತಿದಿ? 5 ನಿಮಿಷ ಅನ್ನ ರೆಡಿ ಆತ, ಊಟ ಮಾಡತ್ತಿ. ಹಸು ಆಗ್ಯದ ಅನ್ನ ತಿಳ್ರಿ ಆಗಳಿಕ್ಕಿ. ರಚ್ಚು ನೋಡ್ರಿ ಇಲ್ಲಿ ನಮ್ಮ ರಚ್ಚು. ಹಾಯ್ ರಚ್ಚು. ಇನ್ನೇ ಮಕ್ಕೊಂದೆದ್ದಾಡ್ರಿ ಈಕಿ. ನೋಡ್ರಿ ಕಸ ಎಟ್ಟು ಹಾಕ್ಯಾರ ಕುರ್ಕುರೆ ಅದು ತಿಂದು. ರಾಯಣ್ಣ ನೋಡ್ರಿ, ಎಲ್ಲರೂ ಕೂತ್ ಹೋಮ್ವರ್ಕ್ ಮಾಡಿದ್ರೆ ಇವ್ ಮುಕ್ಕೊಂದು ಹೋಮ್ವರ್ಕ್ ಮಾಡತ್ತಾನ. ಆಯ್ತಪ್ಪು ಎಲ್ಲ?
ಇನ್ನ ಮೂರೇ ಪೇಜ್ ಅವ ಇವು.
ಇನ್ನ ಮೂರೇ ಪೇಜ ನೋಡ್ರಿ, ಹೋಮ್ವರ್ಕ್ ಮಾಡತ್ತ ನೋಡ್ರಿ ನಮ್ಮ ರಾಯ. ನಾನು ಇವಾಗ ಮ್ಯಾಲ ಹೋಗಿ ಬಟ್ಟೆ ತೊಗೊಂಬರ್ತೀನಿ ರೀ ಹೋಗ್ಯಾರೆ. ಇವ್ರಿಗೆ ಇದೇ ಬಿಟ್ಟು ಹೋಗ್ತೀನಿ ರೀ. ಬಾ, ನಾನೇ ಹೋಗಂಡವ. ನಡಿ ನಡಿ ನಡಿ, ಮ್ಯಾಲ ನಡಿ ನಡಿ, ಹೋಗ ನಡಿ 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 ನಡಿ.
ಹೊಂಟೀವ್ರಿ ನಾನು ನಮ್ಮ ರಚ್ಚು ಮ್ಯಾಲ. ಕೆಳಗಿನ ಮ್ಯಾಲ ಮ್ಯಾಲ ಅಲ್ಲಿ ಅಲ್ಲಿ ನಡಿ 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 ಮ್ಯಾಲ ಹೋಗ ನಡಿ ನಡಿ. ಹಾಂ, ಅರ್ಧ ಬಟ್ಟೆ ಇಲ್ಲಿ ಒಣಹಾಕಿವ್ರಿ, ಸಣ್ಣ ಸಣ್ಣ ದೊಡ್ಡ ಮ್ಯಾಲ ಹಾಕಿವಿ. ಹೆಂಗೆ ಇರ್ತಾಳ್ರಿ ನೋಡ್ರಿ ನಾವು ರಚ್ಚು. ಹಾಯ್. ನಾನು ನಮ್ಮ ರಚ್ಚು ಮ್ಯಾಲ ನಡ್ದೀವಿ. ಬಿಸಿಲು ಭಾಳ ಅದ್ರಿ ಇವತ್ತು. ನಿನ್ನೆ ಬಿಸಿಲು ಬಿಸಿಲು ಒಟ್ಟ, ಇವತ್ತಂತ್ರ ಬಿಸಿಲು ಅದ. ನೆಳದಲ್ಲ ನಡಿ, ಬಟ್ಟೆ ತಗೊಳಮ್ ನಡಿ. ರಚ್ಚು, ನೀ ಎಲ್ಲಿಂದಿರ್ತಿ? ಇಲ್ಲಿ ಬಿಸಿಲದ, ಇಲ್ಲಿ ನಿಂದ್ರ ನೆಳ್ಳಾಗ. ಮ್ಯಾಲೆಲ್ಲ ಬಟ್ಟೆನೇ ಒಣಾಕ್ತಾರೆ ಎಲ್ಲ ಕಡೆಗೆ ನೋಡ್ರಿ. ನಾನು ಇವಾಗ ಬಟ್ಟೆ ತೊಗೋತೀನಿ ರೀ. ಪಟ್ ಪಟ್ ಅಂತೇಳಿ ಬಟ್ಟೆ ತೊಗೊಂಡು ಮಾಡಿ. ಶದು ಬಟ್ಟೆ ಹಿಡ್ಕೊ ಬಾ. ಹಿಡಿ ಹಿಡಿ. ಇವು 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 ನೀನು ಬರಬೇಡ ತಿಳಿಯಿಂದ ತಡ್ಕೋದು ಬಟ್ಟೆ ತೋರ್ಸದು. ಹ್ಞೂ, ತೊ ನಡಿ ಮನೆಗೆ. ಬಟ್ಟೆ ತಗೊಳ್ ಮೇಲೆ ಬಂದು ಒಳಗೆ ತಡ್ರಿ ನಾವು ರಚ್ಚು. ನಡಿ, ಕಾಲು ಸುಳ್ಳು ಹೋದ ನಡಿ ನಡಿ ಸದು ಓಡ್ ಓಡ್ನಿ. ನಾವು ಒಬ್ಬಾಕಿನ ತೊಗೊಂಬರ್ತಿದ್ರಿ, ಇವರು ಸಂಗಡ ಬಂದಾರತ್ತೆ ತೊಗೊಂಬಂದಿನಿ ಇವ್ರಿಗೂ. ರಾಯಣ ಕೂತಾನ್ರಿ, ಹೋಮ್ವರ್ಕ್ ಮಾಡ್ತಾನ್ರಿ ಅವ, ಎಲ್ಲಿಗೂ ಬರಂಗಿಲ್ಲ. ಬಟ್ಟೆ ತೊಗೊಂಡು ನಡ್ದೀವ್ರಿ. ಎರಡು ತೊಗೊಂಡು ಹೋದಳ್ರಿ ನಮ್ಮ ಶಾದು ಅರ್ಬಿ. ಬರೀ ಎರಡು ಅಂದ್ರೆ ಎರಡೇ ತೊಗೊಂಡೋಗ. ಈಕೆ ನಾವು ಒಳಗೆ ಕೂತೇವಂದ್ರೆ ಮ್ಯಾಲ ಹೋತಾಳ್ರಿ ನಮ್ಮ ರಚ್ಚು. ಗಪ್ಪಾಗಿ ನಮ್ಗೆ ಹೇಳಲ್ಲ ಬಿಡಲ್ಲ, ಗಪ್ಪಾಗಿ ಹಾರ್ಬಿಡ್ತಾಳ್ರಿ ಮ್ಯಾಲ. ಅಲ್ಲ ರಚ್ಚು, ಯವ್ವ ಬಡಿತಲ್ಲ ರಚ್ಚುಗ. ನಡಿ. ಇಲ್ಲಿ ಇಳಿ, ನಾ ಬಟ್ಟಿಡ ಇದು ಹಾಕ್ತೀನಿ, ಒಣ ಹಾಕ್ತೀನಿ. ಏ ಒಣ ಹಾಕ್ತೀನಿ, ಅದು ಮಡಿಚಿಡ್ತೀನಿ ಇಡು. ಮಡಿಸ್ತೀನಿ ಮಡಿಸ್ತೀನಿ. ಕುಂದ್ರು ಕುಂದ್ರು, ಹಾಂ ಕುಂದ್ರು, ಹಾಂ ಹಾಂ ಕುಂದ್ರು. ಅನ್ನಕ್ಕಿಟ್ಟು ಹೋಗಿದ, ಅನ್ನನೂ ಕುದ್ಲಿಕತ್ತದ ನೋಡ್ರಿ. ಬಟ್ಟಿ ಮಡ್ಚಿಡೋದ್ರ ಕಸ ತುಡುಗದ್ರ ಮತ್ತು ಅನ್ನ ರೆಡಿ ಆಯ್ತದ್ರಿ. ಮತ್ತು ಅವ್ರಿಗೆ ಕರ್ಕೊಂಡು ಊಟ ಮಾಡ್ತೀನಿ ರೀ ನಾನು. ಇವಾಗ ನಾನು ರಚ್ಚು ಆಮೇಲೆ ರಾಣ ಎಲ್ಲರೂ ಕೂತು ಊಟ ಮಾಡತ್ತೀವಿ ನೋಡಿ. ನಮ್ಮ ರಚ್ಚು ಉಳ್ಳಕ್ಕ ಹಾಯ್ ಮಾಡತ್ತ. ಊಟ ಮಾಡ್ರಿ. ಇವಾಗ ಊಟ ಮಾಡ್ತೇವ್ರಿ. ಬಿಸಿ ಬಿಸಿ ಅನ್ನ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಇಲ್ಲಿ. ಕುಂದ್ರಿ ಇಲ್ಲಿ, ಊಟ ಮಾಡತ್ತಿ ಕುಂದ್ರು, ತಾ ಕುಂದ್ರು ತಾ. ಹಾ, ಬಿಸಿ ಬಿಸಿ ಅನ್ನ ರೆಡಿ ಆಗೈತೆ ನೋಡ್ರಿ. ಎಷ್ಟು ಚಂದಾಗೈತೆ ನೋಡ್ರಿ, ಮಸ್ತಾಗಿ ಅನ್ನ ರೆಡಿ ಆಗೈತ್ರಿ. ಇವಾಗ ನಾವು ಎಲ್ಲರೂ ಕೂತು ಊಟ ಮಾಡ್ತೀವಿ. ಮಾಮ ಬಂದಾಗ ಮಾಮನೂ ಇಟ್ಟಿವ್ರಿ, ಅವ್ರಿನ್ನ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇವರು ಊಟ ಮಾಡತ್ತಾರ ನೋಡ್ರಿ. ರಾಯಣ್ಣ ಚಂದಾಗ್ಯದ? ಚಂದಾಗ್ಯದ್ರ? ಚಂದಾಗ್ಯದತ್ರಿ ಅವ್ರಿಗೂ. ಇವಾಗ ಊಟ ಮಾಡಮ್ ಬರ್ರಿ. ನಿಮ್ದು ಊಟ ಆಗಿಲ್ಲ ಅನ್ಕೋತೀವಿ. ಮಧ್ಯಾಹ್ನಕ್ಕೆ ಊಟ ಮಾಡತ್ತೀವಿ ನೋಡ್ರಿ ನಾವು. ಅಲ್ಲ ರಚ್ಚು, ಮಧ್ಯಾಹ್ನಕ್ಕೆ ನಮ್ಮ ರಚ್ಚು ಬಿಸಿ ಬಿಸಿ ಅನ್ನ ಉಣತಾಳ್ರಿ ಇವತ್ತು. ದಗಿ ಅದಲ್ರಿ ಭಾಳ. ಇವಾಗ ಅನ್ನ ಉಂಡೆ ಅಂದ್ರೆ ಫುಲ್ ದಗಿ ಬಿಡ್ತದ್ರಿ ನಮಗಂತ್ರಿ. ಈಗ ಕುಂದ್ರ ತಾಳಗ, ಹಿಂಗ್ಯಾಕೆ ಮಾಡ್ತಿ? ಉಣು ಉಣು, ಊಟ ಮಾಡು, ಉಣು.
ನಾಗಳತ್ತೆ ಹಾಕೊಂಡು ಹೊಂಟಿದ, ಹಿಂಗ ಹಿಂಗ ಮಾಡ್ತೇಳ್ರಿ ನಮ್ಮ ರಚ್ಚು. ಆಕಿ ಊಟ ಮಾಡಕ್ ಬೇಕಾಯ್ತಂದ್ರ ಹಿಂಗೆ ಕೈ ಮಾಡಿ ತೋರಿಸ್ತಾಳ್ರಿ ಈಕಿ. ಭಾಳ ಅಂದ್ರೆ ಭಾಳ ಶಾಣೆ ಆಳ್ರಿ. ಓ ಏನು ಊದ್ಲಿ ವಾ ಉಫ್ ಉಫ್. ಹಾಂ, ಉಣು ಉಣು. ಹಾಂ, ಸೂಪರ್. ಬರ್ರಿ ಎಲ್ಲರೂ ಊಟ ಮಾಡೋಣ.